Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ, ಓಕೆನಾ? ಮತ್ತು ಇವತ್ತು ನಿಮಗೆ ಒಂದು ಬಿಗಿನರ್ಸ್ಗೆ ಒಂದು ಚೆನ್ನಾಗಿರುವಂಥ ಒಂದು ಡಿಸೈನ್ನ ತೋರಿಸೋಣ ಅಂತ ಬಂದಿದ್ದೀನಿ. ಈ ಥರ ಒಂದು ಡಿಸೈನ್ನ ನೀವು ಕ್ರಿಯೇಟ್ ಮಾಡಿ ಕೊಡೋದ್ರಿಂದ ನೀವು ತುಂಬ ಅಂದರೆ ನೀವು ಮಾಮೂಲಿ ಏನು ಒಂದು 400-500 ರೂಪಾಯಿಗೆ ಮಾಡ್ತಾ ಇರ್ತೀರಾ, ಇದು ನಿಮಗೆ ಜಾಸ್ತಿ ಏನು ಕೆಲಸ ಹಿಡಿಯಲ್ಲ. ಈ ಥರದ್ದೊಂದು ಮಾಡಿಕೊಡೋದ್ರಿಂದ ನೀವು 1000 ರೂಪಾಯಿವರೆಗೂ ಚಾರ್ಜ್ ಮಾಡಿ ನೀವು ದುಡ್ಡನ್ನ ತೊಗೋಬೋದು, ಓಕೆನಾ? ಮತ್ತು ನೋಡೋಣ ಬನ್ನಿ. ಹಾಗಿದ್ರೆ ಈಗ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಓಕೆನಾ? ತುಂಬ ಟಿಪ್ಸ್ಗಳಿರುತ್ತೆ, ನೀವು ಪೂರ್ತಿ ವೀಡಿಯೋಸ್ ನೋಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಅರ್ಧಂಬರ್ಧಕ್ಕೆ ಯಾರೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನೋಡಿ ಈಗ ಏನಪ್ಪ ಅಂತಂದರೆ ಇವಾಗ ನಿಮಗೆ ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋಕ್ಕೆ ಕಲ್ತಿರ್ತೀರ ನೀವು. ಮತ್ತು ಇನ್ನೊಂದೇನೆಂದರೆ ಜೊತೆಗೆ ಲೀಫ್ಗಳನ್ನು ನೀವು ಈಗಾಗಲೇ ಹಾಕೋದನ್ನ ಕಲ್ತಿದ್ದೀರಾ, ಯಾಕೆಂದರೆ ನಾನೇ ಹೇಳ್ಕೊಟ್ಟಿದ್ದೀನಿ ಅದನ್ನು ಯಾವ ರೀತಿ ನೀವು ಲೀಫ್ಗಳನ್ನ ಹಾಕಬೇಕು ಅಂತ, ಓಕೆನಾ? ಈಗ ನೀವು ಒಂದು ಸ್ಯಾಟಿನ್ ಸ್ಟಿಚ್ನ ನೋಡಿ, ಈಗ ನಾನು 2.5 ನಂಬರ್ನಲ್ಲಿ ಇಟ್ಕೊಂಡು ನೀಟಾಗಿ ನಾನು ಡೈಮಂಡ್ ಶೇಪ್ ಬರೋ ರೀತಿಯಲ್ಲಿ ನಾನು ಇವಾಗ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಈ ಥರ ನೀವು ಫಸ್ಟೇ ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ಒಂದು ಡೈಮಂಡ್ ಶೇಪ್ ಬರೋ ಥರನೇ ನೀವು ಸ್ಕೇಲ್ ತೊಗೊಂಡು ಮಾರ್ಕಿಂಗ್ ಚಾಕ್ ತೊಗೊಂಡು ನೀಟಾಗಿ ಈ ಥರ ಡ್ರಾಯಿಂಗ್ ಮಾಡ್ಕೊಂಬಿಟ್ಟು ನೀವು ಏನು ಡ್ರಾಯಿಂಗ್ ಮಾಡಿರ್ತೀರಲ್ಲ ಅದ್ರ ಮೇಲೇ 2.5 ನಂಬರ್ನಲ್ಲಿ ಇಟ್ಕೊಂಡು ನೀವು ಬರೀ ಏನಿಲ್ಲ ಇದರಲ್ಲಿ ಸ್ಯಾಟಿನ್ ಸ್ಟಿಚ್ ಅಷ್ಟೇ ಹಾಕ್ತಾ ಇರೋದು ನಾನು, ಬೇರೆ ಏನು ವೇರಿಯೇಷನ್ಸ್ ಇಲ್ಲ, ಓಕೆನಾ? ಈ ಥರ ಹಾಕೊಂಬಂದರೆ ನಿಮಗೆ ಒಂದು ಡೈಮಂಡ್ ಶೇಪ್ದು ಒಂದು ಸ್ಲೀವ್ಗೆ ಕ್ರಿಯೇಟ್ ಆಗುತ್ತೆ. ನೋಡಿ ಈ ಥರ ಫುಲ್ಲು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದೇ ಥರನೇ ನೀವು ಫುಲ್ಲು ಸ್ಲೀವ್ ಪೂರ್ತಿ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇದೆಲ್ಲ ಬಂದು ಹೆವಿ ಡಿಸೈನ್ಸು. ಅಂದರೆ ನಿಮಗೆ ಮದುವೆಗೆ ತುಂಬ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆಲ್ಲ ಈ ಥರ ಡಿಸೈನ್ಸ್ಗಳನ್ನ ತುಂಬ ಕೇಳ್ತಾರೆ ಜನ. ಇದೆಲ್ಲ ಆರಿ ವರ್ಕಲ್ಲಿ ಅಂತಂದರೆ ಎಲ್ಲ ಬೀಡ್ಸ್ ಹಾಕಿ ಮಾಡ್ತಾ ಇರ್ತಾರೆ. ಆದರೆ ನಾವೇನಪ್ಪ ಅಂತಂದರೆ ಥ್ರೆಡ್ ವರ್ಕಲ್ಲಿ ಮಾಡ್ಕೊಡ್ತೀವಿ. ಆರಿ ವರ್ಕಲ್ಲಾದರೂ ಒಂದು ಪಕ್ಷ ವರ್ಕು ಹಾಳಾಗ್ಬೋದೇನೋ, ಆದರೆ ಥ್ರೆಡ್ ವರ್ಕಲ್ಲಿ ನಾವು ಈ ಥರ ಡಿಸೈನ್ನ ಕ್ರಿಯೇಟ್ ಮಾಡಿ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ವರ್ಕ್ ಮಾತ್ರ ಹಾಳಾಗಲ್ಲ. ಒಂದು ಇದಕ್ಕೆ ಒಂದು ಇದಿರುತ್ತೆ, ಏನು ಫ್ಯೂಚರ್ ಇರುತ್ತೆ. ಈ ಥರ ಒಂದು ವರ್ಕ್ ಮಾಡೋದ್ರಿಂದ ಬ್ಲೌಸ್ ಕೂಡ ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಬೇಕಂದರೆ ಇದಕ್ಕೂ ನಾವು ಬಾಲ್ ಚೈನ್ಸು, ಸ್ಟೋನ್ಸ್, ಇದು ಸ್ಟೋನ್ಸ್ಗಳನ್ನೆಲ್ಲ ಹಾಕ್ಕೊಡ್ಬೋದು. ಇನ್ನೂ ದುಡ್ಡನ್ನ ಜಾಸ್ತಿ ತೊಗೋಬೋದು ನಾವು, ಓಕೆನಾ? ಯಾರೆಲ್ಲ ಬಿಗಿನರ್ಸ್ ಕಲಿತಾ ಇದ್ದೀರಲ್ಲಪ್ಪ ಅವರೆಲ್ಲ ಈ ಥರ ಒಂದು ಟ್ರೈ ಮಾಡಿ ಕೊಡಿ ನೀವು, ತುಂಬ ಈಸಿ ಆಗುತ್ತೆ. ನಿನ್ನೆ ನಾನು ಹಾಕಿದಂಥ ವೀಡಿಯೋದಲ್ಲಿ ಓರ್ಲಾಕ್ ಮಿಷಿನ್ ಬಗ್ಗೆ ನಾನು ಹೇಳಿದ್ದೆ. ಆ ಮಿಷಿನ್ದೇ ನಾನು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ. ಕರೆಂಟ್ ಇಲ್ಲದೆ ಇರೋದ್ರಿಂದ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಹೇಳಿದ್ದೆ. ತುಂಬ ಜನ ನನಗೆ ರೇಟ್ ಎಷ್ಟು ರೇಟ್ ಎಷ್ಟು ಅಂತೇಳಿ ಕೇಳಿದ್ರಿ. ನಾನು ಕೆಲವೊಂದಷ್ಟು ಜನಕ್ಕೆ ನಾನು ಕಮೆಂಟ್ ಹಾಕಿದ್ದವರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಈಗ ನಾನು ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ, ಯಾಕೆಂತಂದರೆ ನಂದು ಬಂದು ಏನು ಒಂದು ಹೊಸ ಮಿಷಿನ್ ಏನಲ್ಲ, ನಾನು ಸೆಕೆಂಡ್ಸಲ್ಲಿ ತೊಗೊಂಡಂಥ ಮಿಷಿನು. ಹಾಗಾಗಿ ನಾನು ಅದಕ್ಕೆ ಬರೀ 3,500 ರೂಪಾಯಿಗಳನ್ನ ಕೊಟ್ಟಿದ್ದೀನಿ, ಓಕೆನಾ? 3,500 ರೂಪಾಯಿಗೆ ನನಗೆ ಸ್ಟ್ಯಾಂಡು ವಿತ್ ಮಿಷಿನು ಎಲ್ಲನೂ ಸಿಕ್ತು. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಬಜೆಟ್ ಇದೆ ಅಂತಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡೆ. ಯಾಕಂದರೆ ಸ್ಟ್ಯಾಂಡು ಮತ್ತು ಮಿಷಿನ್ ಎರಡೂ ತೊಗೊತೀವಿ ಅಂತಂದರೆ ಹೊರಗಡೆ ನಮಗೆ 7,000 ರಿಂದ 8,000 ರೂಪಾಯಿ ಮೇಲೆ ಆಗುತ್ತೆ ಮಿಷಿನು. 7 ರಿಂದ 8 ಅಂತೂ ಇದೆ.
ಹಾಗಾಗಿ ಅವರು ಬರೀ 1 ಇಯರ್ ಅಷ್ಟೇ ಯೂಸ್ ಮಾಡಿದರು ಆ ಮಿಷಿನ್ನ. ಅದಾದಮೇಲೆ ಅವರು ಯೂಸ್ ಮಾಡ್ತಾ ಇರಲಿಲ್ವಂತೆ. ಹಾಗಾಗಿ ನಾನು ತೊಗೊಂಡಿದ್ದೆ ಆ ಮಿಷಿನ. ಚೆನ್ನಾಗಿದೆ, ಬರೀ ಒಂದು ವರ್ಷ ಅಷ್ಟೇ ಯೂಸ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಆದರೆ ಮಿಷಿನ್ ಚೆನ್ನಾಗಿದೆ, ಓಕೆನಾ. ಮತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ನೀಟಾಗಿ ಗೊತ್ತಾಗ್ತಿದೆ ಇದರಲ್ಲಿ. ನೀವು ಇದರಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ನೀವು ಒಂದು ಕಡೆ ಮೂರನೇ ನಂಬರಲ್ಲಿ ಇಟ್ಕೊಂಡು ಮಾಡೋದು, ಒಂದು ಕಡೆ ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಡೋದನ್ನು ಮಾಡಬಾರ್ದು. ಒಂದೇ ಸಮನಾಗಿ 2.5 ನಂಬರ್ನಲ್ಲೇ ಇಟ್ಕೊಂಡು ನೀವು ಸ್ಯಾಟಿನ್ ಸ್ಟಿಚ್ನ ಹಾಕೋಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ಎಲ್ಲ ಬಾಕ್ಸ್ಗಳನ್ನು ಈವನ್ ಆಗಿ, ಅಂದರೆ ಒಂದೇ ಸಮ ಕಾಣುತ್ತೆ. ಇಲ್ಲಾಂದರೆ ಒಂದು ಬಾಕ್ಸ್ ದೊಡ್ಡದು, ಒಂದು ಬಾಕ್ಸ್ ಚಿಕ್ಕದು, ಈ ಥರ ಕಾಣುತ್ತೆ, ಓಕೆನಾ. ಮತ್ತು ಸ್ಲೀವ್ ಮೆಜರ್ಮೆಂಟ್ ಬಂದು ಇಷ್ಟು ಚಿಕ್ಕದು ಯಾರ್ದು ಇರಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಲೀವ್ ಮೆಜರ್ಮೆಂಟ್ ಏನಿದೆ ಅದಕ್ಕೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ಕೊಡೋಕ್ಕೋಸ್ಕರ, ಅಂದರೆ ನಿಮಗೆ ಹೆಲ್ಪ್ ಆಗಲಿ ಅಂತೇಳಿ ನಾನು ಈ ಥರ ಒಂದು ಚಿಕ್ಕದಾಗಿ ಒಂದು ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಲ್ಲಲ್ಲೇ ಬರುವಂಥ ಥ್ರೆಡ್ಗಳನ್ನ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈಗ ಆ ಬಾರ್ಡರ್ ಇರುತ್ತಲ್ವ, ನೀವು ಇಲ್ಲಿ ಕೆಳಗಡೆಗೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಬರೀ ಸ್ಯಾಟಿನ್ ಸ್ಟಿಚ್ಚು ಮತ್ತು ರೈಸ್ ಸ್ಟಿಚ್ಚನ್ನು ಹಾಕಿ ಡಿಸೈನ್ ಮಾಡ್ತೀನಿ ಇದಕ್ಕೆ. ಆದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, ನೆಕ್ಕಲ್ಲಿ ಏನು ಡಿಸೈನ್ ಬಂದಿರುತ್ತಲ್ವಪ್ಪ, ನೆಕ್ಕಲ್ಲಿ ನೀವು ಏನು ಡಿಸೈನ್ನ ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಡಿಸೈನ್ನ ನೀವಿಲ್ಲಿ ಬಾರ್ಡರಲ್ಲಿ ಕೆಳಗಡೆಗೆ ಬೇಕಾದರೆ ಹಾಕ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ಡಿಸೈನ್ಸ್ ಈ ಥರದ್ರಲ್ಲಿ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಓಡ್ತು ಈ ಡಿಸೈನು. ನಾನು ತುಂಬ ಜನಕ್ಕೆ ಮಾಡಿಕೊಟ್ಟೆ. ಆದರೆ ರಿಪೀಟ್ ರಿಪೀಟ್ ನಾನು ಇದೇ ಡಿಸೈನ್ ಹಾಕಬೇಕಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಹಾಕ್ತಾ ಇರಲಿಲ್ಲ. ಜಾಸ್ತಿ ಪೀಕಾಕು ಇದು ಎಲ್ಲ ಜಾಸ್ತಿ ಓಡ್ತು. ನೋಡೋಣ ನೆಕ್ಸ್ಟು ನಿಮಗೆ ಪಿಕಾಕಲ್ಲೇ ಬೇರೆ ಬೇರೆ ಥರ ಪಿಕಾಕ್ಗಳು ಮಾಡೋದು ಮತ್ತು ಲೋಟಸ್ ಡಿಸೈನ್ ತೋರಿಸ್ಕೊಟ್ಟಿಲ್ಲ, ಅದನ್ನೆಲ್ಲ ನಾನು ತೋರಿಸ್ಕೊಡ್ತೀನಿ, ಓಕೆನಾ. ಯಾರಿಗೆಲ್ಲ ಬೇಕು ಅದನ್ನೆಲ್ಲ ನೀವು ಒಂದು ಲೈಕ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಕಮೆಂಟ್ ಮಾಡಿ ತಿಳಿಸಿದ್ರೆ ನಿಮ್ಗೆ ಈ ಥರ ವೀಡಿಯೋಸ್ ಬೇಕು ಅಂತ ನಾನು ಅದೇ ವೀಡಿಯೋಸ್ನ ಹಾಕ್ಕೊಡ್ತೀನಿ. ನೋಡಿ ಇವಾಗ ಏನು ಮಾಡ್ತೀನಪ್ಪ ಅಂದರೆ, ಥ್ರೆಡ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಗ್ರೀನ್ ಕಲರ್ ಥ್ರೆಡ್ನ ಹಾಕ್ಕೊಂಡು ನಾವು ಲೀಫ್ಗಳನ್ನ ಹಾಕ್ಕೊಳ್ಳೋಣ. ಲೀಫು ಅಷ್ಟೇ ನೀವು ನೋಡ್ಕೋಬೇಕಾಗತ್ತೆ, ತುಂಬ ದೊಡ್ಡ ದೊಡ್ಡದು ಬೇಕಾಗಲ್ಲ ಇದಕ್ಕೆ ಲೀಫು. ಪುಟ್ ಪುಟ್ಟದಾಗಿ ಮೂರು ಮೂರೇ ಲೀಫ್ ಬರೋ ಥರ ಲೀಫ್ ಹಾಕ್ಕೋಬೋದು. ಇಲ್ಲಂತಂದರೆ ಸರ್ಕಲ್ಗಳನ್ನು ಮಾಡಿಕೊಂಡು ಒಳಗಡೆ ಸ್ಟೋನ್ ಹಾಕ್ಬೋದು. ಇದಕ್ಕೂ ಕೂಡ ಕೆಳಗಡೆಗೆ ಬೇಕಾದ್ರೆ ಸ್ಟೋನ್ ಹಾಕ್ಕೋಬೋದು. ಇವಾಗ ಮೂರು ಮೂರು ಲೀಫ್ಗಳನ್ನ ಹಾಕಿದ್ದೀರಲ್ಲ, ಜೊತೆಗೆ ನೀವು ಹಾಕೋಬೋದು, ಸ್ಟೋನ್ಸ್ ಎಲ್ಲ ಆ್ಯಡ್ ಮಾಡ್ಬೋದು ಇದಕ್ಕೆ. ನಾನು ಹೇಳಲ್ವಾ ಫ್ರೆಂಡ್ಸ್, ಏನು ಗೊತ್ತಾ, ಎಂಬ್ರಾಯ್ಡ್ರಿ ವರ್ಕಲ್ಲಿ ನಾವು ಯಾವ್ದು ಬೇಕಾದರೂ ಮಾಡ್ಬೋದು. ನಾವು ಯಾವ ರೀತಿ ಮಾಡ್ತೀವಿ, ನಮ್ಮ ಕ್ರಿಯೇಟಿವಿಟಿ ಮೇಲೆ ದುಡ್ಡು ಇದಕ್ಕೆ. ನಾನು ಅದಂತೂ ಹೇಳ್ತೀನಿ, ನಾವು ಯಾವ ರೀತಿ ಕ್ರಿಯೇಟಿವಿಟಿ ಮಾಡ್ತೀವಿ ಅದ್ರ ಮೇಲೆ ನಾವು ದುಡ್ಡನ್ನು ತೊಗೋಬೋದು. ಆದರೆ ನಾವು ಮಾಡುವಂಥ ಕೆಲಸ ಫಿನಿಶಿಂಗ್ ಚೆನ್ನಾಗಿರಬೇಕು. ನಮ್ಮದು ಏನು ಕ್ರಿಯೇಟಿವಿಟಿ ನಾವು ಮಾಡಿರ್ತೀವಲ್ಲ ಅದು ಒಂದಕ್ಕೊಂದು ಸಂಬಂಧ ಇರಬೇಕು. ಅಂದರೆ ಏನೋ ನಾವೇನೋ ಮಾಡೋದು ಅಲ್ಲೇನೋ ಕಾಣೋದು ಅಂದರೆ ಚೆನ್ನಾಗಿರಲ್ಲ. ನೀಟಾಗಿ ಫಿನಿಶಿಂಗ್ ಕೊಟ್ಟು ನೀಟಾಗಿ ಮಾಡಿದಾಗ ಅದಕ್ಕೆ ಒಂದು ಲುಕ್ ಇರುತ್ತೆ, ಚೆನ್ನಾಗಿ ಒಂದು ಲುಕ್ ಬರುತ್ತೆ. ಆವಾಗ ನಾವು ದುಡ್ಡನ್ನು ಕೇಳಿ ತೊಗೋಬೋದು, ಓಕೆನಾ. ಈಗ ನೀವು ಸ್ಟಾರ್ಟಿಂಗ್ ಕಲಿತಾ ಇರೋರಾದರೆ ಸ್ವಲ್ಪ ಕಡಿಮೆ ಅಮೌಂಟ್ನ ತೊಗೊಂಡು ಮಾಡಿಕೊಡಿ ಅಂತ ಅವತ್ತೂ ಹೇಳಿದ್ದೀನಿ, ಈಗಲೂ ನಾನು ಅದನ್ನೇ ಹೇಳ್ತೀನಿ. ಇವಾಗ ಈ ಥರ ಡಿಸೈನ್ಸ್ ಎಲ್ಲ ಹಾಕ್ತೀರಾ ಅಂತಂದಾಗ ನೀವು ಏಕಾಏಕಿ ಇದಕ್ಕೆ ನೀವು ನನಗೆ 1000 ಕೊಡಿ, ನನಗೆ 1500 ಕೊಡಿ ಅದನ್ನೆಲ್ಲ ಕೇಳೋಕ್ಕಾಗಲ್ಲ. ಯಾಕೆಂದರೆ ಇವಾಗೆಲ್ಲ ನೀವೆಲ್ಲ ಬಿಗಿನರ್ಸ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಬಜೆಟಿಗೆ ಇಸ್ಕೊಂಡು ಮಾಡಿ. ಇಲ್ಲಾಂದರೆ ನಿಮ್ಮದೇ ಬ್ಲೌಸ್ಗಳಿದ್ರೆ ಈ ಥರ ಒಂದು ತೊಗೊಂಡು ನೀವು ಮಾಡಿಕೊಂಡು ನೀವೇ ಹಾಕ್ಕೊಳ್ಳಿ. ಅದನ್ನು ನೀವು ಹಾಕ್ಕೊಂಡು ಓಡಾಡೋದ್ರಿಂದ ಬೇರೆಯವ್ರಿಗೆ ಗೊತ್ತಾಗತ್ತೆ, ಓ ಇವ್ರು ಮಾಡ್ತಿದ್ದಾರಲ್ವಾ ಇವರೇನೋ ಮಾಡಿ ಹಾಕ್ಕೊಂಡಿದ್ದಾರೆ ಅಂತಂದರೆ ನಮಗೂ ಚೆನ್ನಾಗಿ ಮಾಡಿಕೊಡ್ತಾರಲ್ವಾ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಬಟ್ಟೆಗಳನ್ನ ಕೊಡ್ತಾರೆ ಅವರು, ಓಕೆನಾ? ಆಗ ನೀವು ಬೇರೆಯವ್ರದ್ದು ಅಂದರೆ ಕಸ್ಟಮರ್ ಬಟ್ಟೆಗಳನ್ನ ನೀವು ವರ್ಕ್ ಮಾಡಿ ಕೊಡ್ಬೋದು. ನೀವೇ ಹಾಕ್ಕೊಳ್ಳಿಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಅಂತ ಏನಾದರೂ ಒಂದು ಇರಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ನಾವು ರೆಕಗ್ನೈಸ್ ಆಗಲ್ಲ ಬೇರೆ ಕಡೆ, ಅಂದರೆ ನಮ್ಮನ್ನು ಯಾರೂ ಗುರುತಿಸಲ್ಲ ಜನ. ಆವಾಗ ನಾವು ಎಲೆಮರೆ ಕಾಯಿ ಥರ ಒಳಗೆ ಇರಬೇಕಾಗತ್ತೆ, ಗೊತ್ತಾಗಲ್ಲ ಜನಗಳಿಗೆ ನಾವು ಈ ಥರ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ನಮಗೆ ಏನು ಇವಾಗ ಸೌಲಭ್ಯ ಇಲ್ಲ, ನಮಗೆ ಬೋರ್ಡು ಗಿರ್ಡು ಅವೆಲ್ಲ ಏನು ಹಾಕೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋರು ನೀವೇ ಒಂದು ವರ್ಕ್ ಮಾಡಿ ನೀವೇ ಒಂದು ಚೆನ್ನಾಗಿದ್ದಿದ್ದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಬೇಗ ಜನಗಳಿಗೆ ಗೊತ್ತಾಗುತ್ತೆ. ಓ, ಎಲ್ಲಿ ಮಾಡಿಸಿದ್ರಿ? ಇವಾಗ ಲೇಡೀಸ್ ಮೈಂಡಲ್ಲಿ ಇರೋದೇ ಅದು, ಏನೋ ಒಂದು ಹಾಕ್ಕೊಂಡಿದ್ದಾರೆ ಅಂದರೆ ಜೆಂಟ್ಸ್ ಆದರೂ ಒಬ್ರಿಗೊಬ್ರು ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಲೇಡೀಸ್ ಮಾತ್ರ ಸುಮ್ಮನೆ ಇರಲ್ಲ, ಯಾವುದೇ ಕಾರಣಕ್ಕೂ ಕೇಳೇ ಕೇಳ್ತಾರೆ. ಏನೋ ಒಂದು ಮಾಡ್ಕೊಂಡಿದ್ದಾರೆ, ಇದು ಎಲ್ಲಿ ಮಾಡಿಸ್ತಾರಮ್ಮ, ಎಲ್ಲಿ ಹಾಕ್ಕೊಂಡ್ರಿ, ಇದು ವರ್ಕ್ ಎಲ್ಲ ಎಲ್ಲಿ ಮಾಡಿಸಿದ್ರಿ, ಬ್ಲೌಸ್ ಸ್ಟಿಚಿಂಗ್ ಎಲ್ಲಿ ಮಾಡಿಸಿದ್ರಿ ಅಂತ ಕೇಳೇ ಕೇಳ್ತಾರೆ. ಆಗ ನೀವು ಹೇಳ್ಬೋದು, ಇಲ್ಲ ಇದೆಲ್ಲ ನಾನೇ ಕಲಿತು ಓನಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಮಾಡಿಕೊಡ್ಬೋದು. ಇದೆಲ್ಲ ನಿಮಗೆ ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ, ಓಕೆನಾ? ಅದರಿಂದನೇ ನಾನು ಹೇಳೋದು, ಫುಲ್ ವೀಡಿಯೋಸ್ನ ನೋಡಿ. ನೀವು ಫುಲ್ ವೀಡಿಯೋಸ್ ನೋಡೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಂದು ಮಧ್ಯ ಮಧ್ಯ ಟಿಪ್ಸ್ಗಳಿರ್ತವೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಎಲ್ಲ ಟಿಪ್ಸ್ ಎಲ್ಲ ಹೇಳ್ತಾ ಕೂರೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಬರ್ತಾ ಬರ್ತಾ ಮಧ್ಯದಲ್ಲಿ ನಾನು ಆಲೋಚನೆ ಮಾಡಿ ಹೇಳ್ತೀನಿ, ನಿಮಗೆ ಯಾವುದು ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗಿರ್ತೀನಿ, ಓಕೆನಾ? ನೋಡಿ, ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಈಗ ಲೀಫ್ ಹಾಕಿದ್ದೀನಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ನಾನು ಏನು ಬೇರೆ ಮಾಡಿಲ್ಲ ಫ್ರೆಂಡ್ಸ್, ನೀವು ನೋಡ್ಬೋದು, ಬರೀ ಸ್ಯಾಟಿನ್ ಸ್ಟಿಚ್ಚು ಜೊತೆಗೆ ಲೀಫ್ಗಳು ಅಷ್ಟೇ ಹಾಕಿರೋದು. ಆದರೆ ಎಷ್ಟು ಚೆನ್ನಾಗಿ ಒಂದು ಡಿಸೈನ್ ಕ್ರಿಯೇಟ್ ಆಯಿತು ನೋಡಿ. ಇದನ್ನು ನೀವು ಬಿಗಿನರ್ಸ್ ಆಗಿದ್ರೂ ಕೂಡ ನೀವು ಮಾಡ್ಬೋದು. ಮತ್ತು ಇದು ಡೈಮಂಡ್ ಶೇಪ್ ಯಾವ ರೀತಿ ಮಾರ್ಕ್ ಮಾಡಬೇಕು ಅನ್ನೋದು ನಿಮ್ಗೇನಾದರೂ ಅಕಸ್ಮಾತ್ ಅದು ವೀಡಿಯೋಸ್ ಬೇಕು, ನನಗೆ ಬರ್ತಾನೆ ಇಲ್ಲ, ಡೈಮಂಡ್ ಶೇಪ್ ನನಗೆ ಮಾರ್ಕೇ ಹಾಕ್ಕೊಳಕ್ಕೆ ಬರಲ್ಲ ಅಂತ ಅನ್ನೋರು ಬೇಕಾದ್ರೆ ಕಮೆಂಟ್ ಹಾಕಿದ್ರೆ ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಅಂದರೆ ಮಾರ್ಕ್ದೇ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ನನಗೆ ಡೈಮಂಡ್ ಶೇಪು ಒಂದು ಸ್ಲೀವ್ ಮೆಜರ್ಮೆಂಟಿಗೆ ಇದೇ ಥರ ನೀವು ಡೈಮಂಡ್ ಶೇಪ್ನ ಕ್ರಿಯೇಟ್ ಮಾಡಬೇಕು ಮಾರ್ಕ್ ಮಾಡೋದ್ರಲ್ಲಿ ಅಂತ ಅಂದ್ಬಿಟ್ಟು ನಾನು ಆ ವೀಡಿಯೋ ಸಪ್ರೇಟಾಗಿ ನಿಮ್ಗೆ ಹಾಕಿ ತೋರಿಸ್ತೀನಿ, ಯೂಟ್ಯೂಬಲ್ಲಿ ಬಿಡ್ತೀನಿ, ಓಕೆನಾ? ಹಾಗಾಗಿ ಯಾರಿಗೆಲ್ಲ ಆ ವಿಡಿಯೋ ಬೇಕಾಗಿರುತ್ತೆ ಅವರು ಕಮೆಂಟಲ್ಲಿ ತಿಳಿಸಿ, ನಿಮಗೆ ಡೈಮಂಡ್ ಶೇಪ್ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ನಾನು ಅದರಲ್ಲಿ ತಿಳಿಸ್ಕೊಡ್ತೀನಿ. ಜೊತೆನಾ ಇನ್ಮೇಲೆ ನೋಡೋಣ, ಸ್ಟಿಚಿಂಗ್ದು ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ. ಈ ಎಂಬ್ರಾಯ್ಡ್ರಿ ವೀಡಿಯೋಸ್ನ ಯಾವ ರೀತಿ ನೋಡಿ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅದೇ ರೀತಿಯೇ ಸ್ಟಿಚಿಂಗ್ ವೀಡಿಯೋಸ್ನೂ ಅಷ್ಟೇ ಎಲ್ಲರೂ ಸಪೋರ್ಟ್ ಮಾಡಿ ನೋಡೋಣ, ಓಕೆನಾ? ಯಾಕೆಂದರೆ ಎಂಬ್ರಾಯ್ಡ್ರಿ ಮಾಡಿದ ಕ್ಷಣಕ್ಕೆ ಸ್ಟಿಚಿಂಗ್ ಕೂಡ ಕರೆಕ್ಟ್ ಬರ್ತಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಪಾಪ ಬ್ಲೌಸ್ ಸ್ಟಿಚಿಂಗ್ ಬರಲ್ಲ, ಎಂಬ್ರಾಯ್ಡ್ರಿ ಮಾತ್ರ ಕಲಿತಾ ಇರ್ತಾರೆ, ಅಂಥವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನಾವು ಈ ಥರದ ವೀಡಿಯೋಸ್ನ ಹಾಕೋದ್ರಿಂದ, ಓಕೆನಾ? ಅಂದರೆ ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಗಳು ಸಿಗ್ತಾ ಇದೆ ಈಗ, ಏನು ವೀಡಿಯೋಸ್ ಇಲ್ಲ ಅನ್ನೋ ಥರ ಏನಿಲ್ಲ. ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಎಷ್ಟೋ ಜನ ಯೂಟ್ಯೂಬಲ್ಲಿ ನೋಡಿನೇ ಕಲ್ತ್ಕೊಂಡು ಮಾಡೋರು ಇದ್ದಾರೆ. ನೋಡೋಣ, ನಮ್ಮ ಕಡೆಯಿಂದನೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಆ ಥರದ್ದೆಲ್ಲ ಹೇಳ್ಕೊಡೋದ್ರಿಂದ ಅಂತ, ಓಕೆನಾ? ನೋಡಿ, ಮಧ್ಯದಲ್ಲಿರುವಂಥ ಥ್ರೆಡ್ಸ್ ಎಲ್ಲ ಟ್ರಿಮ್ ಮಾಡಿಬಿಡ್ಬೇಕು ನೀವು. ಫುಲ್ಲು ಥ್ರೆಡೆಲ್ಲ ಟ್ರಿಮ್ ಮಾಡಿದ್ಮೇಲೆ ಇಷ್ಟು ನೀಟಾಗಿ ಲುಕ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಆದಷ್ಟು ಫುಲ್ ವೀಡಿಯೋಸ್ನ ನೋಡೋದನ್ನ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೈಸ್ ಸ್ಟಿಚ್ಚು ಅಷ್ಟೇ ಸೂಪರಾಗಿ ಬಂದಿದೆ. ಇದೇ ಥರ ನೀವೆಲ್ಲ ಟ್ರೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಯಾವುದಕ್ಕೂ ನಿಮಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಪೂರ್ತಿ ವೀಡಿಯೋಸ್ ನೋಡಿ, ಓಕೆನಾ? Okay, bye bye, thank you for watching.